ಜೀವನದಲ್ಲಿ ಒಂದು ಸಸಿ ಯಾವ ರೀತಿ ಒಂದು ಹಸಿರಾಗಿ ಬೆಳೆಯುತ್ತದೆಯೋ ಹಾಗೆ ನಮ್ಮ ಎಲ್ಲ ಸಮುದಾಯದ ಎಲ್ಲ ಎಚ್ ಐ ವಿ ಸೋಂಕಿತರ ಒಂದು ಜೀವನ ಹಸಿರಾಗಿರಲಿ, ಅವರ ಬದುಕು ಹೆಮ್ಮೆಯಿಂದ ನಮ್ಮ ಸಮಾಜದಲ್ಲಿ ಅವರನ್ನು ಕೂಡ ಸಮಾನತೆಯಿಂದ ಒಂದು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಮ್ಮ ಮೇಡಮ್ ಅವರು, ನಮ್ಮ ನ್ಯಾಯಾಧೀಶರು ಕವಿತಾ ಮೇಡಮ್ ಅವರು ಹಾಗೂ ಆ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸಸಿಗೆ ಹಾಲನ್ನು.
ಜಮಖಂಡಿ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಜಮಖಂಡಿ, ಚೈತನ್ಯ ಮಹಿಳಾ ಸಂಘ, ರೆಡ್ ಕ್ರಾಸ್ ಸೊಸೈಟಿ, ರೋಟರಿ ಸಂಸ್ಥೆ, ಇತರ ಎಲ್ಲ ಎನ್ ಜಿ ಒಗಳು ಇವರು ಸಂಯುಕ್ತ ಆಶ್ರಯದಲ್ಲಿ ಇಂದು ಅಂದರೆ ನಾಲ್ಕನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗಿದೆ. ಈ ವರ್ಷದ ಘೋಷವಾಕ್ಯ ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನು ಪಡೆಯೋಣ. ಈ ವರ್ಷದ ಘೋಷವಾಕ್ಯ ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನು ಪಡೆಯೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಎಂಬುದು ಆಗಿದೆ. ಇನ್ನು ಈ ರೋಗದ ಬಗ್ಗೆ ಹರಡುವಿಕೆ ಹೇಗೆ ಹರಡುತ್ತೆ, ಅದನ್ನ ತಡೆಗಟ್ಟುವ ವಿಧಾನಗಳು, ಒಂದ್ಸಾರಿ ನಿಮ್ಗೇನಾದ್ರು ಸಂಶಯ ಇದ್ರೆ ನನಗೆ ಎಚ್ ಐ ವಿ ಇನ್ಫೆಕ್ಷನ್ ಆಗಿರ್ಬೋದಾ, ಏಡ್ಸ್ ಬಂದಿರ್ಬೋದಾ ಅಂತ ಏನಾದರೂ ಗುಮಾನಿ, ಟೆನ್ಷನ್, ಅದು ಅದ್ರ ಬಗ್ಗೆ ಏನು ಫೆಸಿಲಿಟಿ ಅದಾವೆ ನಮ್ಮಲ್ಲಿ ಆಸ್ಪತ್ರೆಗಳಲ್ಲಿ, ಏನು ಟೆಸ್ಟಿಂಗ್ ಫೆಸಿಲಿಟಿ ಏನಿದೆ, ಕೌನ್ಸಿಲಿಂಗ್ ಫೆಸಿಲಿಟಿ ಏನಿದೆ, ಮತ್ತು ಒಂದ್ಸಾರಿ ಇನ್ಫೆಕ್ಷನ್ ಆಗಿದೆ, ಏಡ್ಸ್ ಅಂತ ಡೆವಲಪ್ ಆಗಿದ್ರೆ ಅಥವಾ ಅದರ ಸಂಬಂಧಿತ ಕಾಯಿಲೆಗಳು ಅವನಿಗೆ ಬಂದು ಆತ ಚಿಕಿತ್ಸೆ ಪಡೀಲಿಕ್ಕೆ ಇಚ್ಛೆ ಪಟ್ಟರೆ ನಮ್ಮಲ್ಲಿ ಚಿಕಿತ್ಸಾ ಸೌಲಭ್ಯಗಳ ಬಗ್ಗೆ ಉಪ ಈಗ ಮುಂದಿನ ಒಂದು ಉಪನ್ಯಾಸಕರು ವಿವರವಾಗಿ ಮಾತನಾಡಲಿರ್ತಾರೆ. ಆದ್ದರಿಂದ ಎಚ್ ಐ ವಿ ಏಡ್ಸ್ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಂಡು ಮಹಾಮಾರಿಯನ್ನು ತಡೆಯೋದಕ್ಕಾಗಿ ನಾವು ಈಗ ಏನು ಕಾರ್ಯಕ್ರಮಕ್ಕೆ ಬಂದವರ ತಿಳ್ಕೊಳ್ಳೋದು ಅಷ್ಟೇ ಅಲ್ಲದೆ ನಿಮ್ಮ ಸುತ್ತಮುತ್ತಲೇ ಇರತಕ್ಕಂಥ ಮನೆಯವರು ಇರ್ಬೋದು, ನಿಮ್ಮ ಸುತ್ತ ನೇಬರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಈ ವಿಷಯದ ಬಗ್ಗೆ ತಿಳಿಸಿ ಹೇಳೋದ್ರ ಮುಖಾಂತರ ಈ ಮಹಾಮಾರಿಯನ್ನ ಈ ಒಂದು ಸ್ಲೋಗನ್ ಹೇಳ್ಕೊಂತ ಬಂದ್ರಿ, ಏಡ್ಸ್ ಓಡ್ಸ್ ಅಂತ ಹೇಳಿ. ಹಾ ಅದಕ್ಕಾಗಿ ಈ ಮಹಾಮಾರಿಯನ್ನ ಇಲ್ಲಿಂದ ಓಡಿಸ್ಲಿಕ್ಕೆ ನಾವು ನೀವು ಎಲ್ಲರೂ ಶ್ರಮಿಸೋಣ ಅಂತ ಹೇಳುತ್ತಾ, ಇನ್ನೊಂದು ವಿಷಯ, ನಮ್ಮ ಜಮಖಂಡಿ ಎ ಆರ್ ಟಿ ಕೇಂದ್ರ ಕರ್ನಾಟಕದಲ್ಲಿಯೇ ಅತ್ಯುತ್ತಮ ಎ ಆರ್ ಟಿ ಸರ್ವಿಸ್ ಅಂದರೆ ಆಂಟಿ ರಿಟ್ರೋವೈರಲ್ ಥೆರಪಿ, ಅಂದರೆ ಎಚ್ ಐ ವಿ ಪೀಡಿತ ರೋಗಿಗಳಿಗೆ ಅಥವಾ ಏಡ್ಸ್ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೇಂದ್ರ ಎ ಆರ್ ಟಿ ಕೇಂದ್ರ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ನಮ್ಮದು ಜಮಖಂಡಿ ಮತ್ತು ತುಮಕೂರು ಈ ಈ ಕೇಂದ್ರಗಳು ಅತ್ಯುತ್ತಮ, ಕರ್ನಾಟಕ ರಾಜ್ಯದಲ್ಲಿ ಅತ್ಯುತ್ತಮ ಕೇಂದ್ರಗಳಾಗಿ ನಮಗೆ ಪ್ರಶಸ್ತಿಯನ್ನ ಮೊನ್ನೆ ಎರಡನೇ ತಾರೀಕು ಮಾನ್ಯ ಆರೋಗ್ಯ ಸಚಿವರ ಒಂದು ಸಮ್ಮುಖದಲ್ಲಿ ನಮ್ಮ ಸಿಬ್ಬಂದಿಯವರೆಲ್ಲರೂ ಹೋಗಿ ಪ್ರಶ- ಪ್ರಶಸ್ತಿಯನ್ನು ಸ್ವೀಕರಿಸಿ ನಾವು ಈ ರೋಗಕ್ಕೆ ವಿರುದ್ಧ ವಿರುದ್ಧವಾಗಿ ಆ, ನಾವು ನಮ್ಮ ಸೇವೆಯನ್ನ ಆ, ಅತ್ಯುತ್ತಮ ಕೊಡ್ತಾ ಇದ್ದೀವಿ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಿ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿ.
ನೀವು ನಕ್ರಿ. ಆದ್ರೆ ಅವ್ರು ಯಾಕೆ ಹೇಳಿದ್ರು, ನೀವು ಅಲರ್ಟ್ ಇದ್ದೀರೋ ಇಲ್ವೋ ಅಂತ ನೋಡಕ್ಕಂದ್ರು ಅವರು. ನೀವು ಲಕ್ಷ್ಯ ಇದೆಯೋ ಅಥವಾ ನೀವು ಏನಾದ್ರೂ ಇನ್ನೂ ನಿಮ್ಮ ನಿಮ್ಮ ಇದರಲ್ಲೇ ಇದ್ದೀರಂತ ನೀವು ಟೆಸ್ಟ್ ಮಾಡಕ್ಕೆ ಅದನ್ನ ಹೇಳಿದ್ರು. ನಿಮ್ಮ ಒಂಥರ ಏನಾಯ್ತು, ನಾವು ಅಲರ್ಟ್ ಇದೀವಿ ಅಂತ ಹೇಳಿ ಅದನ್ನ ತೋರಿಸಿದ್ರಿ. ಮುಂದೆ ನೀವು ಪ್ರತಿ ವರ್ಷ ಡಿಸೆಂಬರ್ ಒಂದನ್ನ ಪೇಪರ್ ಆಯ್ತು, ಟಿವಿ ನೋಡುವಾಗ ತಾವೆಲ್ಲರೂ ಅಂತೀರಿ ಏನು, ಏಡ್ಸನ್ನ ಹೋಗ್ಲಾಡ್ಸೋಕೆ ಈ ದಿನವನ್ನ ನಾವು ಆಚರಿಸ್ತಾ ಬಂದಿದ್ದೀವಿ ಅಂತ. ತಮ್ಮೆಲ್ಲರಿಗೂ ಗೊತ್ತಾ ಯಾವ ದಿನದಿಂದ, ಅಂದ್ರೆ ಎಷ್ಟು ವರ್ಷದಿಂದ ಇದನ್ನ ನಾವು ಆಚರಿಸ್ಕೊಂಡು ಬಂದಿದ್ದೀವಿ ಅಂತ ಯಾರಿಗಾದ್ರೂ ಗೊತ್ತಾ? ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಈ ಒಂದು ಡಿಸೆಂಬರ್ ಒಂದನ್ನ ನಾವು ಈ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೀವಿ. ಈ ವರ್ಷ ದಿನ ಡಿಸೆಂಬರ್ ಒಂದು ರಜೆ ಇದ್ದಿದ್ರಿಂದ ನಾವು ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡು ನಾಲ್ಕನೇ ತಾರೀಕಿಗೆ ಆಚರಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತು, ಈಗ ಪ್ರಾಸ್ತಾವಿಕ ನುಡಿಯಲ್ಲಿ ಎಲ್ಲ ಉದ್ದೇಶ, ಅದರ ಮಹತ್ವವನ್ನ ವೈದ್ಯರು ಹೇಳಿದ್ರು. ನಾನು ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದೊಂದು ಏಡ್ಸ್ ಆದವರಿಗೆ ಸ್ಥೈರ್ಯವನ್ನ ತುಂಬುವ ದಿನ. ನಾವು ಅವರನ್ನ ಕೆಲವು ಜನ ಏನ್ ಮಾಡ್ತೀವಿ, ಅವ್ರಿಗೆ ಏಡ್ಸ್ ಆಗಿದೆ ಅಂದಾಗ ಅವ್ರನ್ನ ನಾವು ಸಮಾಜದಿಂದ ದೂರ ಇಡ್ತೀವಿ. ಅದನ್ನ ಮಾಡಿ ನಾವು ಚಿಕಿತ್ಸೆಯನ್ನ ವೈದ್ಯರು ಕೊಡ್ತಾರೆ, ನಾವು ಅವ್ರಿಗೆ ಏನ್ ಮಾಡ್ಬೇಕು, ಮನಸ್ಥೈರ್ಯವನ್ನು ತುಂಬಿ ಅವರು ನಮ್ಮ ಸಮಾಜದ ಒಂದು ಭಾಗ, ಅವರು ನಮ್ಮ ಒಂದಿಗೆ ಒಬ್ರು ಮನುಷ್ಯರು ಅಂತ ನಾವು ಅವ್ರನ್ನ ಟ್ರೀಟ್ ಮಾಡಿದ್ರೆ ಅವರು ತಮಗೆ ಇದು ಏಡ್ಸ್ ಆಗಿದೆ, ನಾವು ಹಿಂಗೆ ಅಂತ ಹೇಳಿ ಅವರನ್ನ ಕುಂದದೆ ಅವ್ರಿಗೆ ಸ್ಫೂರ್ತಿ ತುಂಬುವಂತಹ ಕೆಲಸವನ್ನ ನಾವು ನೀವು ಮಾಡ್ಬೇಕಾಗಿದೆ. ಈಗ ಅನಾಥಾಶ್ರಮದಿಂದ ಬಂದಂತ ಅವ್ರ ಮುಖ್ಯಸ್ಥರು ಹೇಳಿದ್ರು, ಹನ್ನೆರಡು ಜನ ಮಕ್ಕಳು ಏಡ್ಸ್ನಿಂದ ಬಳಲ್ತಿದ್ದಾರೆ ಅಂತ ಕೇಳಿ ಖೇದ ಆಯ್ತು. ಎಷ್ಟು ನಾವು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಹಿತ ಪ್ರತಿ ವರ್ಷ ಇದನ್ನ ನಾವು ದಿನಾಚರಣೆ ಮಾಡ್ತಾ ಇದ್ರು ಸಹಿತ ಇನ್ನೂ ಸಂಪೂರ್ಣವಾಗಿ ಹೋಗ್ಲಾಡ್ಸಕ್ಕಾಗ್ಲಿಲ್ಲ. ಆದ್ರೆ ಅದನ್ನ ಹೋಗ್ಲಾಡ್ಸಕ್ಕೆ ನಾವು ನೀವು ಪ್ರಯತ್ನ ಪಡ್ಬೇಕು ಅನ್ನೋದನ್ನ ಮಹತ್ವವನ್ನು ಹೇಳಿದ್ರು. ಮತ್ತು ಈ ವರ್ಷದ ಥೀಮ್ ಹೇಳಿದ್ರು, ಏನು ಟೇಕ್ the right path ಅಂತಾನು ಹೇಳಿದ್ರು. ಅದಕ್ಕೆ ತಾವೆಲ್ಲರೂ ನಾನು ಆ ವಿಷಯಕ್ಕೆ ಟಚ್ ಮಾಡಿದ್ರೆ ಮತ್ತೆ ನಿಮಗೆ ಅದೇ ರಿಪೀಟ್ ಮಾಡ್ತಾರೆ ಅನ್ನೋದಕ್ಕಿಂತ ನಾನು ಹೇಳೋದಕ್ಕಿಂತ ವೈದ್ಯರು ಹೇಳಿದ್ರೆ ನಿಮಗೆ ಇನ್ನೂ ಗಟ್ಟಿಯಾಗಿ ನೆನಪಿಡುತ್ತೆ. ಅದಕ್ಕೆ ಈಗ ಉಪನ್ಯಾಸನ ವೈದ್ಯರು ನೀಡ್ತಾರೆ, ಯಾವ ರೀತಿ ಬರುತ್ತೆ, ನೀವೆಲ್ಲ ಯಾವ ರೀತಿ ಕ್ರಮ ತಗೋಬೇಕು, ಅಂತ ನಿಮಗೆ ಮನವರಿಕೆ ಆಗುವಂಗೆ ಹೇಳ್ತಾರೆ. ಅದನ್ನ ನೀವು ಇಲ್ಲಿ ಸುಮಾರು ಎಷ್ಟು ಒಂದು ಇನ್ನೂರು ಜನ ಇರ್ಬೋದು. ಇದನ್ನ ನೀವು ಕೇಳ್ಬಿಟ್ಟು ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಮತ್ತೆ ನಿಮ್ಮ ಊರಲ್ಲಿ ಇದ್ರ ಬಗ್ಗೆ ನೀವು ಹೇಳಿದ್ರೆ, ಈ ದಿನ ಈ ಕಾರ್ಯಕ್ರಮ ಇತ್ತು, ಈ ರೀತಿ ಹೇಳಿದ್ರು ಅಂತ ನೀವು ಮನೆಯಲ್ಲಿ ಹೇಳಿದ್ರು ಸಹಿತ ಎಷ್ಟೋ ಜನ ಅದನ್ನ ತಿಳ್ಕೊತಾರೆ ಅನ್ನೋ ಒಂದು ಉದ್ದೇಶ ನಮ್ದು. ಈಗ ನಿಮ್ಮನ್ನೆಲ್ಲ ನೋಡಿದ ತಕ್ಷಣ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಏನೋ ಒಂದು ನೋಡಿದ ದೃಷ್ಟಾಂತ ತಮ್ಮ ಮುಂದೆ ಹೇಳೋಕೆ ಇಷ್ಟ ಆಗುತ್ತೆ ನನಗೆ. ಹಿಂಗೆ ಒಂದು ಅಮೆರಿಕಾದಲ್ಲಿ ಒಂದು ಊರು, ಆ ಊರಿನಲ್ಲಿ ಒಬ್ಬ ಬಾಲಕ, ಕಡು ಬಡತನದಲ್ಲಿ ಹುಟ್ಟಿದ ಹುಟ್ಟಿದಂತ ಒಬ್ಬ ಬಾಲಕ, ತಂದೆ ಇರಲಿಲ್ಲ, ತಾಯಿ ಅವ್ರ ಮನೆಯಲ್ಲಿ ಏನು ಕೆಲಸ ಮಾಡಿಕೊಂಡು ಮಗನನ್ನ ಸಾಕ್ತಿರ್ತಾರೆ. ಮಗನಿಗೆ ಸ್ವಲ್ಪ.
ಎರಡ್ ಸಾವಿರದ ಮೂವತ್ತಕ್ಕೆ ಭಾರತ ಏಡ್ಸ್ ಮುಕ್ತ ಭಾರತವನ್ನಾಗಿ ನಿರ್ಮಾಣ ಮಾಡುವಂತ ನಮ್ಮ ನ್ಯಾಕೋ ಗುರಿ ಇದೆ. ಕೇವಲ ಸರ್ಕಾರ ಅಷ್ಟೇ ಅಲ್ಲ, ನಾವು ನೀವೆಲ್ಲರೂ ಕೂಡ ತನು ಮನದಿಂದ ಒಂದು ಪ್ರತಿಜ್ಞೆಯನ್ನು ಕೈಗೊಳ್ಳುವುದರ ಮುಖಾಂತರ ಏಡ್ಸ್ ಅನ್ನು ಮುಕ್ತ ಭಾರತವನ್ನು ನಿರ್ಮಾಣ ಮಾಡೋದ್ರಲ್ಲಿ ನಮ್ಮ ಸಹಾಯ ಸಹಕಾರ ಇರಬೇಕಂತ ವಿನಂತಿಸ್ತಾ ಪ್ರತಿಜ್ಞಾ ವಿಧಿಯನ್ನು ನಾವು ಓದ್ತೀವಿ. ಸರಿಯಾಗಿ ಎಲ್ಲರೂ ಕೂಡ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ಕೈ ಮುಂದೆ ಮಾಡಿ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ವಿನಂತಿ. ನಾನು ಇಂದು ವಿಶ್ವ ಏಡ್ಸ್ ದಿನ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂದರ್ಭದಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ನನಗೆ ಎಚ್ I V AIDS ಹರಡದಂತೆ ತಡೆಗಟ್ಟಲು ಮುಂಜಾಗ್ರತೆ ವಹಿಸುತ್ತೇನೆ. ಯುವ ಜನರು, ಮಹಿಳೆಯರು, ಮಕ್ಕಳು ಎಚ್ I V AIDS ಹರಡದಂತೆ ಮುನ್ ಮುಂಜಾಗ್ರತೆ ವಹಿಸಲು ಮಾಹಿತಿ ಮತ್ತು ಅರಿವು ಮೂಡಿಸುತ್ತೇನೆ. ಎಚ್ I ವಿಯೊಂದಿಗೆ ಜೀವಿಸುತ್ತಾ ಇರುವವರಿಗೆ ನನ್ನಿಂದ ಯಾವುದೇ ರೀತಿಯ ಕಳಂಕ ಮತ್ತು ತಾರತಮ್ಯ ಆಗದಂತೆ.